ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ಕೇಳಲಿರುವ ಕಥೆ ಸಾಮಾನ್ಯ ಆಟಿಕೆಗಳ ಊರಿನಲ್ಲಿ, ಅಂದರೆ ಚನ್ನಪಟ್ಟಣದಲ್ಲಿ ಮರೆಮಾಡಲ್ಪಟ್ಟಿರುವ ಒಂದು ರಹಸ್ಯ ಅರಮನೆಯ ಕಥೆ. ಬಣ್ಣ ಬಣ್ಣದ ಮರದ ಆಟಿಕೆಗಳಿಂದ ಜಗತ್ತಿನ ಹೆಸರು ಪಡೆದ ಈ ಊರಿನ ನಡುವೆ ಇಂದಿಗೂ ಬೀಗ ಹಾಕಿಬಿಟ್ಟಿರುವ ಒಂದು ಅರಮನೆ ಇದೆ. ಹೌದು, ಅದೇ ಶಪಿತ ಅರಮನೆ. ಇದು ಹದಿನೆಂಟನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟದ್ದು. ಒಮ್ಮೆ ಇಲ್ಲಿಗೆ ಸ್ಥಳೀಯ ರಾಜಕುಟುಂಬ ವಾಸವಾಗಿತ್ತು. ವೈಭವದ ಕಾಲದಲ್ಲಿ ಅರಮನೆ ಹಸಿರು ಉದ್ಯಾನ, ವಿಶಾಲವಾದ ಹಾಲ್ಗಳು, ಕಂಗೊಳಿಸುವ ಕಿಟಕಿಗಳಿಂದ ಹೊಳೆಯುತ್ತಿತ್ತು. ಆದರೆ ಒಂದು ಅಕಾಲಿಕ ಸಾವು ಈ ಅರಮನೆಯನ್ನು ಕತ್ತಲೆಯೊಳಗೆ ತಳ್ಳಿತು. ಕಥೆಯ ಪ್ರಕಾರ ಒಬ್ಬ ರಾಜಕುಮಾರ್ತಿ ಇಲ್ಲಿ ವಾಸಿಸುತ್ತಿದ್ದಳು. ಅವಳಿಗೆ ಎಲ್ಲರೂ ಪ್ರೀತಿ ಮಾಡುತ್ತಿದ್ದರು. ಆದರೆ ದ್ವೇಷ ಮತ್ತು ರಾಜಕೀಯ ವೈಮನಸ್ಸು ಅವಳ ಜೀವನವನ್ನೇ ಕಿತ್ತುಕೊಂಡಿತು. ಕೆಲವರು ವಿಷ ಹಾಕಲಾಯಿತು ಎನ್ನುತ್ತಾರೆ, ಇನ್ನೂ ಕೆಲವರು ಅವಳನ್ನು ಅರಮನೆಯೊಳಗೆ ಬಲಾತ್ಕಾರವಾಗಿ ಕೊಲ್ಲಲಾಯಿತು ಎನ್ನುತ್ತಾರೆ. ಆದರೆ ನಿಜ ಏನು ಇಂದಿಗೂ ಯಾರಿಗೂ ಗೊತ್ತಿಲ್ಲ.
ಆ ದಿನದಿಂದ ಈ ಅರಮನೆಯ ಗೋಡೆಗಳು ನಿಶ್ಶಬ್ದ ಸಾಕ್ಷಿಗಳಾಗಿ ನಿಂತಿವೆ. ರಾತ್ರಿ ಹೊತ್ತು ಜನರು ಕೇಳಿರುವುದೇ ನಗುವ ಶಬ್ದಗಳು, ಖಾಲಿ ಹಾಲ್ನಲ್ಲಿ ಕೇಳಿಬರುವ ಹೆಜ್ಜೆಗಳು, ಕಿಟಕಿಗಳಿಂದ ಹೊಳೆಯುವ ಬಿಳಿ ನೆರಳು. ಸ್ಥಳೀಯರು ಹೇಳುವಂತೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಾದಾಗ ಬಿಳಿ ಬಟ್ಟೆ ತೊಟ್ಟ ಯುವತಿಯೊಬ್ಬಳು ಹಾಲ್ನ ಮಧ್ಯೆ ನಿಂತಿರುವಂತೆ ಕಾಣ್ತಾಳೆ. ಉದ್ದ ಕೂದಲು ಮುಖದ ಮೇಲೆ ಬಿಟ್ಟುಕೊಂಡು ಕತ್ತಲೆಯೊಳಗೆ ಶಾಂತವಾಗಿ ತಿರುಗಾಡ್ತಾಳೆ. ಅವಳನ್ನು ಕಂಡವರಲ್ಲಿ ಕೆಲವರು ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ ಅನ್ನುವುದು ಜನಪ್ರಚಾರ. ಸರ್ಕಾರ ಹಲವು ಬಾರಿ ದುರಸ್ತಿ ಮಾಡಲು ಪ್ರಯತ್ನಿಸಿದರೂ ಕಾರ್ಮಿಕರು ಅಸಹಜ ಅನುಭವಗಳಿಂದ ಹೆದರಿ ಹಿಂತಿರುಗಿದ್ದಾರೆ. ಗೋಡೆಗಳ ಮೇಲೆ ತಾನೇ ಕಾಣಿಸಿಕೊಂಡು ಮಾಯವಾಗುವ ಬರಹಗಳು, ತಲೆ ಸುತ್ತು, ಭಯಾನಕ ಕನಸುಗಳು, ಇವೆಲ್ಲದರ ಮಧ್ಯೆ ಆ ಅರಮನೆ ವರ್ಷಗಳಿಂದ ಬೀಗ ಹಾಕಿಯೇ ಉಳಿದಿದೆ. ಮಿತ್ರರೇ, ಇಂದಿಗೂ ಯಾರೂ ರಾತ್ರಿ ಹೊತ್ತಿಗೆ ಆ ಅರಮನೆಗೆ ಹೋಗಲು ಧೈರ್ಯ ಮಾಡೋದಿಲ್ಲ. ಏಕೆಂದರೆ ಅಲ್ಲಿ ಚಳಿ ಗಾಳಿ, ಅಸಹಜ ಮೌನ ಮತ್ತು ದೂರದಿಂದ ಕೇಳಿಬರುವ ಆ ಹೆಜ್ಜೆಗಳ ಧ್ವನಿ, ಇವೆಲ್ಲವೂ ಇನ್ನೂ ಜನರ ಮನದಲ್ಲಿ ಭಯ ಹುಟ್ಟಿಸುತ್ತಿವೆ. ಈ ಕಥೆ ನಿಜವೇ ಅಥವಾ ಜನರ ಕಲ್ಪನೆಯ ಫಲವೇ? ಉತ್ತರ ಇನ್ನೂ ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ವಿಷಯ ಖಚಿತ, ಚನ್ನಪಟ್ಟಣದ ಈ ಶಪಿತ ಅರಮನೆ ಜನರ ಮನದಲ್ಲಿ ಇಂದಿಗೂ ಜೀವಂತವಾಗಿದೆ.